ಇಂದು ಅವರು ಇಲ್ಲಿ ಬಂದಿರತಕ್ಕಂಥದ್ದು ನಮ್ಮ ಅಭ್ಯರ್ಥಿ ಆದಂತ ವೆಂಕಟರಮಣೇಗೌಡ ಉರುಫ್ ಸ್ಟಾರ್ ಚಂದ್ರು ಅವರ ಪರವಾಗಿ ನೀವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಮತವನ್ನ ನೀಡಿ ಕಾಂಗ್ರೆಸ್ ಪಕ್ಷದ ಜಯಕ್ಕೆ ತಾವು ಕಾರಣೀಭೂತರಾಗಬೇಕು ಅನ್ನೋಂತ ಬೇಡಿಕೆ ನೀಡಲಿಕ್ಕೆ ಬಂದಿದ್ದಾರೆ. ಅವರ ಜೊತೆನಲ್ಲಿ ನನ್ನ ಮದ್ದೂರಿನ ಶಾಸಕ ಮತ್ತು ನನ್ನ ಸ್ನೇಹಿತರಾದಂತ ಉದಯ್ ಗೌಡ ಅವರು ಕೂಡ ನಮ್ಮ ಜೊತೆ ಇವತ್ತಿನ ಚುನಾವಣಾ ಪ್ರಚಾರದಲ್ಲಿದ್ದಾರೆ. ಈಗ ತಾನೇ ನಮ್ಮ ಮರ್ತಿಬೇಗೌಡರು ಹಿರಿಯರು ಆದಂತ ಮರ್ತಿಬೇಗೌಡರು ಕೂಡ ನಮ್ಮ ಜೊತೆ ಇವತ್ತು ಈ ಒಂದು ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ಒಂದೆರಡು ಮಾತನ್ನ ಉದಯ್ ಉದಯ್ ಅವರು ಮಾತಾಡಿದ ನಂತರ ದರ್ಶನ್ ಮಾತಾಡ್ತಾರೆ. ಆಯ್ತು, ಮರ್ತಿಬೇಗೌಡರು ಆಯ್ತು.
ಮತದಾರ ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ವೆಂಕಟರಮಣೇಗೌಡ ಉರ್ಫ್ ಸ್ಟಾರ್ ಚಂದ್ರು ಅವ್ರ ಪರವಾಗಿ ಖ್ಯಾತ ಚಲನಚಿತ್ರ ನಟರಾದಂತ ಗೆಳೆಯರಾದಂತ ದರ್ಶನ್ ಅವರು ಬಂದಿದ್ದಾರೆ. ತಮ್ಮ ಮನೆ ಬಾಗಿಲಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ಕೇಳಲಿಕ್ಕೆ ದಯಮಾಡಿ ಕಾಂಗ್ರೆಸ್ ಪಕ್ಷದ ಕೊಟ್ಟಿರ್ತಕ್ಕಂತ ಗ್ಯಾರಂಟಿ ಕೊಡುಗೆಗಳನ್ನ ನೆನಪು ಮಾಡಿಕೊಂಡು ತಾವೆಲ್ಲ ದರ್ಶನ್ ಅಭಿಮಾನಿಗಳು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಕೊಡಬೇಕು. ಎಲ್ರಿಗೂ.
ಇಲ್ಲ, ನಮ್ಗೆ ಇದು ಇಂಪಾರ್ಟೆಂಟ್ ನಮ್ಗೆ, ಈಗ ಇದು ಇಂಪಾರ್ಟೆಂಟ್ ನಮ್ಗೆ. ಹೆಂಗಿದ್ರು ಇಲ್ಲಿ ಹತ್ಕೋಬೇಕು ತಾನೆ ಅವ್ರು ಎಲ್ಲ ಹೇಳಿದ್ರು.
ಲೆಫ್ಟ್ ಬರೋ, ಲೆಫ್ಟ್ ಬರೋ, ಲೆಫ್ಟ್ ಬರೋ.
ದರ್ಶನ್ನ ಒಂದು ಬೆಂಬಲ ಮತ್ತು ದರ್ಶನ್ ಅವರ ಸಹಕಾರ ಸದಾಕಾಲ ನಮ್ ಜೊತೆ ಬಂದಿದೆ. ಏ ಸುಮ್ನೆರಪ್ಪ, ಏ ಇಳ್ಕ ಇಳ್ಕೊಳ್ಳ, ಏ ಬೇಡ ಲೇ ಸಾಕ್ ನಡಿಯಪ್ಪ. ಅವರ ಬೆಂಬಲ ಮತ್ತು ಸಹಕಾರ ಯಾವಾಗ ಬಂದಿದೆಯೋ ಆವಾಗೆಲ್ಲ ನಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಈ ಬಾರಿಯೂ ನಿಮ್ಮೆಲ್ಲರ ಉತ್ಸಾಹ, ಒಂದು ನಿಮ್ಮೆಲ್ಲರ ರಣಕಹಳೆಯನ್ನು ನೋಡ್ತಾ ಇದ್ರೆ ನಮ್ಮ ಅಭ್ಯರ್ಥಿ ವೆಂಕಟರಮಣೇಗೌಡರಿಗೆ, ದರ್ಶನ್ ಅವ್ರಿಗೆ ಏನು ನೀವು ಪ್ರೀತಿಯನ್ನು ತೋರಿಸ್ತಿದ್ದೀರಿ, ಆ ಮತವನ್ನ ಇಪ್ಪತ್ತಾರನೇ ತಾರೀಕು ಕಾಂಗ್ರೆಸ್ಗೆ ನೀಡೋದ್ರ ಮುಖಾಂತರ ವೆಂಕಟರಮಣೇಗೌಡರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ. ಒಂದೆರಡು ಮಾತನ್ನ ಮರ್ತಿಬೇಗೌಡರು ನಮ್ಮ ಎಂ ಎಲ್ ಸಿ ಆಗಿದ್ದಂತ ವೆಂಕಟ ಮರ್ತಿಬೇಗೌಡರು.
ಪ್ರೀತಿಯ ಮತದಾರ ಬಂಧುಗಳೇ, ನಿಮ್ಮ ನೆಚ್ಚಿನ ಅಭಿಮಾನಿ ನಟ ಡಿ ಬಾಸ್ ಅವರು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ತಾವೆಲ್ಲ ಹಸ್ತದ ಗುರುತಿಗೆ ಮತ ಕೇಳಲಿಕ್ಕೆ ಬಂದಿದ್ದಾರೆ. ಕಳೆದ ಬಾರಿನೂ ಕೂಡ ಅವರ ಬೆಂಬಲಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ಈಗ ಮತ್ತೆ ದರ್ಶನ್ ಅವರು ವೆಂಕಟರಮಣೇಗೌಡ ಉರ್ಫ್ ಸ್ಟಾರ್ ಚಂದ್ರು ಅವರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಹಸ್ತದ ಗುರುತಿಗೆ ಪರವಾಗಿ ಮತ ಕೇಳಲಿಕ್ಕೆ ಬಂದಿದ್ದಾರೆ. ತಾವೆಲ್ಲ ಅವರ ಅಭಿಮಾನಿಗಳು ಕಾಂಗ್ರೆಸ್ ಪಕ್ಷವನ್ನ ಜಯಶೀಲರನ್ನಾಗಿ ಮಾಡಬೇಕು ವೆಂಕಟರಮಣೇಗೌಡರನ್ನ ಅಂತೇಳಿ ವಿನಂತಿ ಮಾಡಿ ಈಗ ನಮ್ಮ ನೆಚ್ಚಿನ ನಟ ಡಿ ಬಾಸ್.
ಒಂದ್ ನಿಮಿಷ ಇಲ್ಲಿ ವೈರ್ಗಳಿಗೆ ಸ್ವಲ್ಪ ಕ್ರಾಸ್ ವೈರ್ಗಳಿರೋ ಜಾಗದಲ್ಲಿ ನೋಡ್ಕೊಂಡು ಹೋಗಪ್ಪ. ಏನ್ ಇಲ್ಲ ಇಲ್ಲ ನಡಿ ಮುಂದೆ ನಡಿ ನಡಿಯಪ್ಪ. ಎಳ್ಬಿಡಪ್ಪ, ಎಳ್ಬಿಡು.
ಹುಸ್ಕೂರು ಪಂಚಾಯಿತಿಯ ಎಲ್ಲ ನನ್ನ ಮತದಾರ ಬಂಧುಗಳಿಗೆ ನಿಮ್ಮ ನರೇಂದ್ರ ಸ್ವಾಮಿ ಅನಂತ ಅನಂತ ನಮಸ್ಕಾರಗಳನ್ನ ಹೇಳ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಲೋಕಸಭಾ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರು ಸ್ಟಾರ್ ಚಂದ್ರು ಅವರ ಪರವಾಗಿ ಮತಯಾಚನೆ ಮಾಡಲು ತಮ್ಮೆಲ್ಲರ ಬಳಿಗೆ ಆಗಮಿಸಿ ನಿಮ್ಮ ದರ್ಶನವನ್ನ ಪಡೆದು ನಿಜ ದರ್ಶನನ ದರ್ಶನ ಆಗ್ತಾ ಇದೆ ಇಲ್ಲಿ. ಇಂದು ಅವರು ಇಲ್ಲಿ ಬಂದಿರತಕ್ಕಂತ ಉದ್ದೇಶ ನಮ್ಮ ಅಭ್ಯರ್ಥಿ ವೆಂಕಟರಮಣೇಗೌಡರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಕಳೆದ ಬಾರಿ ಕೂಡ ಇದೇ ರೀತಿ ಬಂದಿದ್ರು. ಆವತ್ತು ಕೂಡ ಜಯದ ಜೊತೆಯಲ್ಲಿ ನಿಮ್ಮ ಆಶೀರ್ವಾದ ಕಾರಣ ಆಗಿತ್ತು. ಇಂದು ನಿಮ್ಮೆಲ್ಲರನ್ನು ಕೇಳ್ತಾ ಇದ್ದೀನಿ,
ಎಲ್ಲ ಹಿರಿಯರಿಗೆ, ಎಲ್ಲ ತಂದೆಗೆ, ಅಣ್ಣ ತಂಗಿಯರಿಗೆ, ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಮೊದಲನೇದಾಗಿ ಫಸ್ಟ್ ಹೇಳ್ಬಿಡ್ತೀರಣ್ಣ, ನಾನು ಯಾವುದೇ ಪಕ್ಷದ ಪರ ನಾನು ಬರಲ್ಲ, ಬರೋದು ಇಲ್ಲ, ಬರೀ ವ್ಯಕ್ತಿ ಪರ ಅಷ್ಟೇನೆ. ಏನಕ್ಕೆ ಅಂತಂದ್ರೆ ಇದೇ ಐದು ವರ್ಷದ ಕೆಳಗಡೆ ನರೇಂದ್ರಣ್ಣ ಅವ್ರು ಮಾಡಿದಂತ ಸಹಾಯ ಇವತ್ತಿಗೂ ನೆನೆಸ್ಕೊಳ್ತೀವಿ, ನಿಮ್ ಪ್ರೀತಿ ಪ್ರೋತ್ಸಾಹನ ನೆನೆಸ್ಕೊಳ್ತೀವಿ, ಆಶೀರ್ವಾದನೂ ಇರ್ಲಿ ಅಂತ ಕೇಳ್ಕೊಳ್ತೀವಿ. ಆಮೇಲೆ ಇನ್ನೊಂದು, ಯಾಕಂದ್ರೆ ಇಲ್ಲೇ ಮಾಧ್ಯಮದವ್ರು ಇದಾರೆ, ಯಾಕಂದ್ರೆ ಈಗ್ಲೇ ಹೇಳ್ಬಿಡೋಣ, ಪಾಪ ಏನೇನೋ ಹಾಕ್ಬಿಟ್ರೆ ಅನ್ನೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ಮೊದ್ಲೇ ನಮ್ಮ ಉದಯಗೌಡ್ರು ಹೇಳಿದ್ರು, ಏನಾರು ಸುಮಮ್ಮರ್ಗ್ ಆಗ್ಲಿಲ್ಲ ಅಂದ್ರೆ ನೀವು ನಮಗ್ ಸಹಾಯ ಮಾಡ್ಬೇಕು ಅಂತ. ಫಸ್ಟ್ ಕಮರ್ ಫಸ್ಟ್ ಅಂತ ಕೇಳ್ಕೊಳ್ಳೇಬೇಕಲ್ಲ ಅಣ್ಣ, ನಿಜ ಅಲ್ವಣ? ಈಗ ಕೇಳ್ಕೊಳ್ಳೋದು ನಾನು ಇಷ್ಟೇನೆ. ಇದೇ ಲೋಕಸಭಾ ಚುನಾವಣೆಯಲ್ಲಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ. ತಮ್ಮ ಅಮೂಲ್ಯವಾದ ಮತನ ನೀಡಿ ನರೇಂದ್ರನಿಗೆ ಹಾಗೇನೆ ನಮ್ಮ ಉದಯಗೌಡರಿಗೆ ಕೈಗಳನ್ನ ಬಲಪಡಿಸಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೇನೆ. ನಿಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ಅಂತ ಹೇಳಿ ಎಲ್ಲರ ಹತ್ರ ಪ್ರೀತಿಯಿಂದ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ನಿಮ್ಮೆಲ್ರಿಗೂ ಡಿ ಬಾಸ್ ದರ್ಶನ್ಗೆ, ನಮ್ಮ ಅಭ್ಯರ್ಥಿ ವೆಂಕಟರಮಣೇಗೌಡರಿಗೆ, ರಾಹುಲ್ ಗಾಂಧಿಗೆ, ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ಗೆ ಎಲ್ರಿಗೂ ಧನ್ಯವಾದ. ಇಪ್ಪತ್ತಾರಕ್ಕೆ ಕಾಂಗ್ರೆಸ್ನ ಗೆಲುವು ನಿಮ್ಮ ಗೆಲುವು ಆಗಿರ್ಬೇಕು. ಸರಿ, ತಮ್ಮ.
ಎಲ್ಲ ಎಳೆಕೊಡ್ರಪ್ಪ ಕೆಳಗೆ. ದಯವಿಟ್ಟು ಮೇಲೆ ದಾರಿ ಕೊಡಿ, ದಾರಿ ಕೊಡಿ ಒಂಚೂರು.